ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada Tutorial ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ವ್ಯಾಕರಣಗಳಲ್ಲಿ ಬಹುಮುಖ್ಯವಾದ ಭಾಗವಾದ ಸಂಯುಕ್ತಾಕ್ಷರಗಳು ಎನ್ನುವ ಪಾಠವನ್ನು ಅಭ್ಯಾಸ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಾಠವನ್ನು ವೀಕ್ಷಣೆಯನ್ನು ಮಾಡ್ತಿ ಮಾಡಿ. ಬನ್ನಿ ಮಕ್ಕಳೇ, ಸಂಯುಕ್ತಾಕ್ಷರಗಳು ಅನ್ನುವ ಪಾಠವನ್ನು ಅಭ್ಯಾಸ ಮಾಡೋಣ. ಸಂಯುಕ್ತಾಕ್ಷರಗಳು ಇದನ್ನು ಒತ್ತಕ್ಷರಗಳು, ದ್ವಿತ್ವಾಕ್ಷರಗಳು ಅಂತಲೂ ಸಹ ಕರೀತಾರೆ. ಸಂಯುಕ್ತಾಕ್ಷರ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಒಂದು ಸ್ವರದ ಜೊತೆಗೆ ಸೇರಿ ಆಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಎಂದು ನಾವು ಕರೆಯುತ್ತೇವೆ. ಈ ಸಂಯುಕ್ತಾಕ್ಷರದಲ್ಲಿ ಎರಡು ಪ್ರಕಾರಗಳು ಇವೆ. ಮೊದಲನೇದು ಸಜಾತಿಯ ಸಂಯುಕ್ತಾಕ್ಷರ, ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಸಂಯುಕ್ತಾಕ್ಷರ ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಬಂದು ಸೇರಿ ಆಗುವ ಅಕ್ಷರಕ್ಕೆ ಸಜಾತಿಯ ಸಂಯುಕ್ತಾಕ್ಷರ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಪ್ಪ, ಅಮ್ಮ, ಅಕ್ಕ, ಇನ್ನು ಮುಂತಾದವುಗಳು. ಈ ಪದಗಳನ್ನು ಈ ರೀತಿಯಾಗಿ ಬಿಡಿಸಿದಾಗ ನಿಮಗೆ ಅದು ಸಜಾತಿ ಹೇಗೆ ಎಂಬುದನ್ನು ನಾವು ಕಂಡುಕೊಳ್ಬಹುದು. ಬನ್ನಿ ಹಾಗಾದರೆ ಆ ಗುಣಿತಾಕ್ಷರವನ್ನು ಬಿಡಿಸಿ ಬರೆಯುವ ಕ್ರಮವನ್ನು ನಾವು ನೋಡ್ಕೊಂಡು ಬರೋಣ. ಉದಾಹರಣೆಗೆ ಮಬ್ಬು, ಮ ಪ್ಲಸ್ ಅ ಪ್ಲಸ್ ಬ ಪ್ಲಸ್ ಬ ಪ್ಲಸ್ ಉ ಮಬ್ಬು. ಅಮ್ಮ, ಅ ಪ್ಲಸ್ ಮ ಪ್ಲಸ್ ಮ ಪ್ಲಸ್ ಅ ಅಮ್ಮ. ಅಪ್ಪ, ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ ಅಪ್ಪ. ಸಕ್ಕರೆ, ಸ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಎ ಸಕ್ಕರೆ. ತಗ್ಗು, ತ ಪ್ಲಸ್ ಅ ಪ್ಲಸ್ ಗ ಪ್ಲಸ್ ಗ ಪ್ಲಸ್ ಉ ತಗ್ಗು. ಇನ್ನು ಮುಂತಾದ ಉದಾಹರಣೆಗಳು ಬರುತ್ತವೆ. ಈಗ ಎರಡನೆಯ ವಿಧ ವಿಜಾತಿಯ ಸಂಯುಕ್ತಾಕ್ಷರ. ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಉಷ್ಣ, ಅಸ್ತ್ರ, ಅಕ್ಷರ, ಅಣ್ವಸ್ತ್ರ, ಸ್ವಾತಂತ್ರ್ಯ ಹಾಗೂ ಇನ್ನೂ ಮುಂತಾದವುಗಳು ಇವೆ. ಇವುಗಳನ್ನು ಬಿಡಿಸಿ ಬರೆಯುವ ಕ್ರಮವನ್ನು ನೋಡ್ಕೊಂಡು ಬಂದರೆ ನಮಗೆ ವಿಜಾತಿಯ ಸಂಯುಕ್ತಾಕ್ಷರ ಯಾವುದು ಎಂಬುದನ್ನು ಕಂಡುಹಿಡಿಯೋಕ್ಕೆ ಈಸಿ ಆಗುತ್ತೆ. ಹಾಗಾದರೆ ಬನ್ನಿ ಮಕ್ಕಳೇ, ಅದೊಂದು ನೋಡ್ಕೊಂಡು ಬರೋಣ. ಉದಾಹರಣೆಗೆ ಅಸ್ತ್ರ, ಅ ಪ್ಲಸ್ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ ಅಸ್ತ್ರ. ಸ್ವಾತಂತ್ರ್ಯ, ಸ ಪ್ಲಸ್ ವ ಪ್ಲಸ್ ಆ ಪ್ಲಸ್ ತ ಪ್ಲಸ್ ಅಂ ಪ್ಲಸ್ ತ ಪ್ಲಸ್ ರ ಪ್ಲಸ್ ಯ ಪ್ಲಸ್ ಅ ಸ್ವಾತಂತ್ರ್ಯ. ಸನ್ಮಾನ, ಸ ಪ್ಲಸ್ ಅ ಪ್ಲಸ್ನ ಪ್ಲಸ್ ಮ ಪ್ಲಸ್ ಆ ಪ್ಲಸ್ನ ಪ್ಲಸ್ ಅ ಸನ್ಮಾನ. ಅಗ್ರಜ, ಅ ಪ್ಲಸ್ ಗ ಪ್ಲಸ್ ರ ಪ್ಲಸ್ ಅ ಪ್ಲಸ್ ಜ ಪ್ಲಸ್ ಅ, ಅಗ್ರಜ. ಇನ್ನು ಮುಂತಾದ ಉದಾಹರಣೆಗಳನ್ನು ನಾವು ನೋಡಬಹುದು. ಆತ್ಮೀಯರೇ, ಈ ಸಂಯುಕ್ತಾಕ್ಷರಗಳು ಎನ್ನುವಂತಹ ಪಾಠ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.